Good morning dear friends, Tycoon Bulls Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಮಾರ್ಕೆಟ್ ಯಾವ ಕಡೆ ಹೋಗ್ತಾ ಇದೆ ಅಂತೇಳಿ. ಈಗಾಗಲೇ ನಮ್ಮ ಮಾರ್ಕೆಟ್ನಲ್ಲಿ ಒಂದು ಯುದ್ಧದ ಕಾರ್ಮೋಡ ಆವರಿಸಿದೆ ಅಂದರೆ ತಪ್ಪಾಗಲಾರದು. ಅದು ನಿಮಗೆಲ್ಲರಿಗೂ ಗೊತ್ತಿರುವಂತೆ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಇರುವಂಥ ಒಂದು ವಾರ ಅದು. ಈ ವಾರಲ್ಲಿ ಏನಾಗಿದೆ ಅಂದರೆ, ಆಲ್ರೆಡಿ ಇರಾನ್ ಅಟ್ಯಾಕ್ ಮಾಡಿದೆ, ಅದಕ್ಕೆ ನಾನು ರಿಟಾಲಿಯೇಟ್ ಮಾಡ್ತೀನಿ ಅಂತ ಹೇಳಿ ನೆತನ್ಯಾಹು ಅವರು ಹೇಳಿದ್ದನ್ನು ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಹಿಂಗಾಗಿ ಅದು ಯಾವಾಗ ರಿಟಾಲಿಯೇಟ್ ಮಾಡ್ತಾ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರ ಒಂದು ಇಫೆಕ್ಟು ನಮ್ಮ ಮಾರ್ಕೆಟಿನ ಮೇಲೆ ಆವರಿಸಿದೆ ಅಂತ ನನ್ನ ನನ್ನ ಅನಿಸಿಕೆ. ಹೀಗಾಗಿ ಈಗಿನ ಒಂದು ಲಾ ಇವತ್ತು ಮತ್ತು ನಿನ್ನೆ ಎಲ್ಲ ಮಾರ್ಕೆಟ್ ತುಂಬ ಕರೆಕ್ಟ್ ಆಗಿದೆ. ಇದೆಷ್ಟು ದಿವಸ ಮುಂದುವರಿತಾ ಏನಾಗುತ್ತೆ ಅಂತ ನಾವು ಈಗಲೇ ಪ್ರಿಡಿಕ್ಟ್ ಮಾಡಿ ಹೇಳೋಕ್ಕಾಗಲ್ಲ. ಬಟ್ ನಾವು ಪ್ಯಾನಿಕ್ ಆಗೋದಿಲ್ಲ ಅರ್ಥ ಇಲ್ಲ. ಬಟ್ ಏನು ಬೇಕಾಗಿದೆ ಅಂದರೆ ಕೋಶಸ್ ಆಗಿರಬೇಕು. ನ್ಯೂ ಅಡಿಷನ್ಸ್ ಅನ್ನು ಮಾಡ್ಬೇಕಾದ್ರೆ ಎಲ್ಲ ಅಮೌಂಟ್ ತೊಗೊಂಡೋಗಿ ಒಂದೇ ಕಡೆ ಇಡಬಾರ್ದು. ಸ್ವಲ್ಪ ಸ್ವಲ್ಪ ಒಂದು ಫೈವ್ ಸ್ಟಾಗರ್ಡ್ ಮ್ಯಾನರಲ್ಲಿ ಮಾಡ್ಕೋಬೇಕು. ಒಂದು ಫೈವ್ ಟೈಮ್ಸ್ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ಈಗ ಮತ್ತೆ ಸ್ವಲ್ಪ ಡೌನ್ ಆದ ಟ್ವೆಂಟಿ ಪರ್ಸೆಂಟ್, ಈ ರೀತಿಯಲ್ಲಿ ಸ್ಟಾಗರ್ಡ್ ಮ್ಯಾನರಲ್ಲಿ ಮಾತ್ರ ನಾವು ಈಗ ಅಡಿಷನ್ಸ್ ಮಾಡ್ತಾ ಹೋಗಬೇಕು. ಬಟ್ ಇದು ಏನು ಪ್ರಾಬ್ಲಮ್, ಏನು ಮೇಜರ್ ಪ್ರಾಬ್ಲಮ್ ಏನಂದರೆ, ಇರಾನಲ್ಲಿ ಏನಿದೆ, ಇರಾನಲ್ಲಿ ಇರೋದು ಆಯಿಲ್ ಫೀಲ್ಡ್ಗಳು. ಹಿಂಗಾಗಿ ಅಲ್ಲಿ ಬಾಂಬ್ ಬಿದ್ದರೆ ಬೆಂಕಿ ಹತ್ತುವಂಥ ಚಾನ್ಸಸ್ ತುಂಬ ಜಾಸ್ತಿ. ಆದರೆ ಇಸ್ರೇಲ್ನಲ್ಲಿ ಮರುಭೂಮಿ ಇದೆ. ಹಿಂಗಾಗಿ ಇಸ್ರೇಲ್ನಲ್ಲಿ ಒಂದು ವೇಳೆ ಬಾಂಬ್ ಬಿದ್ದರೂ ಅಲ್ಲಿ ದೊಡ್ಡ ಹಾನಿಯಾಗುವಂಥ ಈ ರೀತಿ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸ್ ಇಲ್ಲ. ಹಿಂಗಾಗಿ ಇರಾನ್ನ ಆಯಿಲ್ ಫೀಲ್ಡ್ಗಳಲ್ಲಿ ಒಂದು ವೇಳೆ ಬಾಂಬ್ ಏನಾದ್ರೆ ಬಿತ್ತು ಅಂದರೆ ಅದು ದೊಡ್ಡ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದಾಗಿ ಕ್ರೂಡ್ ಆಯಿಲ್ ಪ್ರೈಸಸ್ ಜಂಪ್ ಆಗುತ್ತೆ. ಒಂದು ವೇಳೆ ಕ್ರೂಡ್ ಆಯಿಲ್ ಪ್ರೈಸಸ್ ಜಂಪ್ ಆಯ್ತು ಅಂದರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆಯ್ತು ಅಂದರೆ that will definitely have an impact on Indian market. Indian market ಎಲ್ಲ ಟೋಟಲ್ ಎಲ್ಲ ಶೇರ್ ಪೇಟೆ ಭೌಗೋಳಿಕವಾಗಿ ನೋಡೋದಾದ್ರೆ ಅಮೆರಿಕನ್ ಶೇರ್ ಷೇರುಪೇಟೆ ಮೇಲೇನು ಉಳಿದೆಲ್ಲ ಷೇರುಪೇಟೆ ಮೇಲೇನು ಇದರ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ ಅಂತ ನನ್ನ ಭಾವನೆ. ಎರಡನೇದಾಗಿ ನಾವು ಈಗಿನ ಒಂದು ಸಿನಾರಿಯೋ ನೋಡೋದಾದ್ರೆ ಮಾರ್ಕೆಟ್ ಯಾಕೆ ಡೌನ್ ಆಗ್ತಾ ಇದೆ, ಅದಕ್ಕೆ ಚೈನಾಗೆ ವಲಸೆ ಹೋಗ್ತಾ ಇದ್ದಾರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್, ಇಲ್ಲಿನ ಹೂಡಿಕೆದಾರರು ಚೈನಾಕ್ಕೆ ವಲಸೆ ಹೋಗ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಕಾರಣ. ಅದು ಯಾಕೆ ಹೋಗ್ತಾ ಇದೆ ಅಂದರೆ ಚೈನಾ ಮಾರ್ಕೆಟು ಇಂಡಿಯನ್ ಮಾರ್ಕೆಟ್ ಜೊತೆ ಕಂಪೇರ್ ಮಾಡಿದ್ರೆ that is somewhat ಇದಿದೆ, ಸ್ವಲ್ಪ ಮಟ್ಟಿಗೆ ಅದು ಡಿಸ್ಕೌಂಟ್ ಪ್ರೈಸಲ್ಲಿ ಇದೆ. ನಮ್ಮ ಮಾರ್ಕೆಟು ಓವರ್ ವ್ಯಾಲ್ಯೂಡ್ ಆಗಿದೆ. ಹಿಂಗಾಗಿ ಓವರ್ ವ್ಯಾಲ್ಯೂಡ್ ಆಗಿರೋ ನಮ್ಮ ಮಾರ್ಕೆಟ್ನಲ್ಲಿ ಇನ್ನಿಲ್ಲಿ ಆಪ್ಷನ್ಸ್ ಕಡಿಮೆ ಇದೆ, ಇದರಲ್ಲಿ ಸ್ಪೇಸ್ ಕಡಿಮೆ ಆಗಿದೆ ಅಂತ ತಿಳ್ಕೊಂಡು ಚೈನಾ ಬಹಳಷ್ಟು ವರ್ಷಗಳಾಯಿತು ಅದು ಅಂಡರ್ ವ್ಯಾಲ್ಯೂಡ್ ಇದೆ. ಹಿಂಗೆ ಇಲ್ಲಿದ ಡಿಫೆನ್ಸ್ ಸ್ಟಾಕ್ಗಳು ತಗೋರಿ, ಇನ್ನು ಯಾವುದಾದ್ರು ಸೆಕ್ಟರ್ ಇರೋ ಸ್ಟಾಕ್ಗಳು ತಗೋರಿ, ಚೈನಾ ಜೊತೆ ಕಂಪೇರ್ ಮಾಡಿದ್ರೆ ಇಲ್ಲಿದ ವ್ಯಾಲ್ಯೂಯೇಷನ್ ಹೈ ವ್ಯಾಲ್ಯೂಯೇಷನ್ ಇದೆ, ಓವರ್ ವ್ಯಾಲ್ಯೂಡ್ ಆಗಿದೆ. ಬಟ್ ಅಲ್ಲಿ ಚೀಪರ್ ವ್ಯಾಲ್ಯೂಯೇಷನ್ ಸಿಗೋದ್ರಿಂದ ಅಲ್ಲಿ ಹೋಗುವಂಥ ಚಾನ್ಸ್ ಇದೆ. ಬಟ್ ಚೈನಾದವರನ್ನು ಎಷ್ಟರ ಮಟ್ಟಿಗೆ ನಂಬ್ತಾರೆ ಅನ್ನೋದು ಕೂಡ ಒಂದು ಪಾಯಿಂಟ್ ಆಫ್ ವ್ಯೂ. ಯಾಕಂದ್ರೆ ಅಲ್ಲಿದ ಪಾಲಿಸಿ, ಗೌರ್ಮೆಂಟ್ ಪಾಲಿಸಿಗಳ ಬಗ್ಗೆ ಅಷ್ಟೊಂದು ಫಾರಿನರ್ಸ್ಗೆ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಷ್ಟು ಹ್ಯಾಪಿ ಅಲ್ಲ. ಹಿಂಗಾಗಿ ಎಷ್ಟರ ಮಟ್ಟಿಗೆ ಅವರು ವಲಸೆ ಹೋಗ್ತಾರೆ, ಎಷ್ಟು ಜನ ಇಲ್ಲಿಂದ ಕ್ಯಾಶ್ ತಗೊಂಡು ಅಲ್ಲಿಗೆ ಕ್ಯಾಶ್ ಫ್ಲೋ ಆಗುತ್ತೆ, ಇವೆಲ್ಲ ಪಕ್ಕಾ ನಮಗೆ ಮಾಹಿತಿ ಕೊಡಲಿಕ್ಕೆ. These are the speculations what I am speaking. ಆಮೇಲೆ ಇನ್ನೊಂದು ಈಗ ರೀಸೆಂಟ್ ಆಗಿ ಎಫ್ ಆ್ಯಂಡ್ ಓದಲ್ಲಿ ಬಂದಿರುವಂಥ ಕೆಲವೊಂದು ಪಾಲಿಸಿ, ಸೆಬಿ ಮಾಡಿರುವಂಥ ಕೆಲವೊಂದು ಪಾಲಿಸಿ ಕೂಡ ಮಾರ್ಕೆಟ್ ಡೌನ್ ಅಲ್ಲಿ ಕಾರಣ ಇರ್ಬೋದು. These are the fact these are the factors which pull the market down ಅಂತ ನನಗೆ ಅನಿಸ್ತದೆ. ಹಿಂಗಾಗಿ ನಾವು ಕಾನ್ಷಿಯಸ್ ಆಗಿರಬೇಕು. ಓವರ್ ವ್ಯಾಲ್ಯೂಡ್ ಆಗಿರುವಂಥ ಸ್ಟಾಕ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಒಂದು ವೇಳೆ ನಮ್ಮ ಓವರ್ ಬಹಳ ಪ್ರೈಸ್ ಕಡಿಮೆ ಬರ್ತಾ ಇದೆ, ಅದು ಸಪೋರ್ಟ್ ಪ್ರೈಸಿಗಿಂತ ಕೆಳಗೆ ಬರ್ತಾ ಇದೆ ಅಂದರೆ ಪೊಸಿಷನ್ ಸೈಸಿಂಗ್ ಮಾಡಲಿಕ್ಕೆ ಕೂಡ ನಾವು ಮುಂದೆ ಮುಂಜಾಗ್ರತೆ ವಹಿಸಬೇಕು. ಟೋಟಲಿ ಪ್ಯಾನಿಕ್ ಆಗೋದ್ರಲ್ಲಿ ಅರ್ಥ ಇಲ್ಲ, ಜಾಗ್ರತೆ ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಂದಿನ ದಿವಸಗಳಲ್ಲಿ ಒಂದು ವೇಳೆ ಈ ವಾರ್ ಸೆಟ್ಲ್ ಆಯ್ತಂದ್ರೆ ಮತ್ತು ಓವರ್ ಆಲ್ ಸೆಟ್ಲ್ ಆಗುತ್ತೆ. ಓವರ್ ಆಲ್ ನೋಡೋದಾದ್ರೆ ಇಂಡಿಯನ್ ಮಾರ್ಕೆಟ್ is ಅದು ಪಾಸಿಟಿವ್ನಲ್ಲಿದೆ, ಇಂಟ್ಯಾಕ್ಟ್ ಇದೆ, ಅಂತವೇನು ದೊಡ್ಡ ಸಮಸ್ಯೆಗಳಾಗ್ತಾ ಇಲ್ಲ. ಓವರ್ ಆಲ್ ನೋಡೋದಾದ್ರೆ ನೀವು ಬಹಳ ವರ್ಷಗಳಿಂದ ಹಿಂದಿನಿಂದ ಕೂಡ ನೀವು ಇಂಡಿಯನ್ ಮಾರ್ಕೆಟ್ ಅನ್ನು ಸ್ಟಡಿ ಮಾಡಿದ್ರೆ ಅಪ್ ಅಂಡ್ ಡೌನ್ಸ್ ಇದ್ದೇ ಇರ್ತದೆ. ಅದು ಡೌನ್ ಆಗುತ್ತೆ, ಕರೆಕ್ಷನ್ಸ್ ಮತ್ತೆ ಮುಂದಕ್ಕೆ ಹೋಗ್ತಾ ಇರ್ತದೆ. ಈ ಅದೇ ರೀತಿಯಾಗಿ ಇದೊಂದು ಎಮರ್ಜಿಂಗ್ ಕಂಟ್ರಿ ನಮ್ಮ ಇಂಡಿಯಾ ಅಂದ್ರೆ ಇಲ್ಲಿ. ಹೀಗಾಗಿ ಅಂತ ಏನು ಫ್ಯೂಚರ್ನಲ್ಲಿ ನೋಡೋದಾದ್ರೆ ಅಂತ ದೊಡ್ಡ ಒಂದು ಕ್ರ್ಯಾಶ್ ಆಗುವಂಥ ಚಾನ್ಸಸ್ ಇಲ್ಲ. ಬಟ್ ಈ ರೀತಿ ಜಿಯೋ ಪೊಲಿಟಿಕಲ್ ಪ್ರಾಬ್ಲಮ್ಸ್ ಬಂದಾಗ ಸ್ವಲ್ಪ ಕರೆಕ್ಷನ್, ಮಾರ್ಕೆಟ್ ಕರೆಕ್ಷನ್ ಆಗೋದು ಸಹಜ. ಮತ್ತು ಅದನ್ನ ದಾಟಿಕೊಂಡು ಒಂದು ಸ್ವಲ್ಪ ದಿವಸ ಸಮಯ ತಗೊಳ್ತದೆ. ಅದಿಷ್ಟೇ ಪರ್ಟಿಕ್ಯುಲರ್ ಟೈಮಲ್ಲಿ ಯಾರಿಗೂ ಹೇಳಿಕೆ ಆಗಲ್ಲ. ಅದಾದಮೇಲೆ ಮತ್ತು ಮುಂದೆ ಅದು ಪಾಸಿಟಿವ್ ದಾರಿಲೇ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ಈಗ ನಾನು ನನಗೆ ನಿಮ್ಮ ಮುಂದೆ ಏನು ಇಷ್ಟಪಡ್ತೀನಿ, ಕಳೆದ ಎರಡು ವಿಡಿಯೋಗಳಲ್ಲಿ ನಾನು ಎರಡು ಸ್ಟಾಕ್ಗಳ ಬಗ್ಗೆ ಹೇಳಿದ್ದೀನಿ. ಇದೇ ರೀತಿಯಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಕೂಡ ನಿಮಗೊಂದು ಒಳ್ಳೆಯ ಒಂದು ಸ್ಟಾಕ್ ನನಗೆ ಚಲೋ ಅನಿಸಿದಂಥದ್ದು ಒಂದು ಸ್ಟಾಕನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕಂತ ಮಾಡೀನಿ. ನಾನು ಸೆಬಿ ರಿಜಿಸ್ಟರ್ಡ್ ಅನಲಿಸ್ಟ್ ಅಲ್ಲ, ಕೇವಲ ಇದು ಸ್ಟಡಿ ಪರ್ಪಸ್, ಅಕಾಡೆಮಿಕ್ ಪರ್ಪಸ್ನಲ್ಲಿ ಮಾತ್ರ ನಾನು ಈ ವಿಷಯಗಳನ್ನು ಇಲ್ಲೇ ಮಂಡಿಸ್ತೀನಿ. ಇದು ಯಾವುದೇ ಒಂದು ಬೈ ರೆಕ್ ಆರ್ ಸೆಲ್ ರೆಕಮೆಂಡೇಶನ್ ಅಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಷೇರು ನಾನು ಅಟ್ ಪ್ರೆಸೆಂಟ್ ಹೊಂದಿಲ್ಲ. ಈ ಎಲ್ ಜಿ ಕಂಪನಿ ಅನ್ನೋದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಂಘಟಿತವಾದಂಥ ಎಲ್ ಜಿ ಸಲಕರಣೆಗಳು ಲಿಮಿಟೆಡ್ ಅದರ ಅಂಗಸಂಸ್ಥೆಗಳೊಂದಿಗೆ ಏರ್ ಕಂಪ್ರೆಸರ್ಗಳು ಮತ್ತು ಆಟೋಮೋಟಿವ್ ಉಪಕರಣಗಳನ್ನು ತಯಾರಿಸುವ ಮತ್ತು ಪೂರೈಸುವ ವ್ಯವಹಾರದಲ್ಲಿ ತೊಡಗಿದೆ. ಇದು ಮಾರಾಟದ ನಂತರ ಸೇವೆಗಳನ್ನು ಕೂಡ, it provides after sales service also. ಇದು ಕಂಪನಿಯ ನ್ಯೂ ಕಂಪ್ರೆಸರ್ಗಳು, manufacturing oil lubricated and oil free air compressors, including screw compressors, piston compressors, rotary screw compressors, reciprocating compressors and centrifugal compressors. It also offers diesel powered portable screw compressors, railway air compressors, heat recovery system, medical air compressors, dryers, air receiver tank and other air accessories. ಇದರ ಆದಾಯ ನೋಡೋದಾದರೆ ರೆವೆನ್ಯೂ ಆಟೋ ಎಕ್ವಿಪ್ಮೆಂಟಿಂದ ಎಂಟು ಪರ್ಸೆಂಟು, ಕಂಪ್ರೆಸರ್ ಲೈನ್ಗಳಿಂದ ನಲವತ್ನಾಲ್ಕು ಪರ್ಸೆಂಟು, ಕಂಪ್ರೆಸರ್ಸ್ ಇಂಡಿಯಾದಿಂದ ನಲವತ್ತೆಂಟು ಪರ್ಸೆಂಟ್ ಆದಾಯ ಬರುತ್ತೆ. ಜಿಯೋಗ್ರಫಿಕಲ್ ಸೆಗ್ಮೆಂಟೇಷನ್, ಭೌಗೋಳಿಕವಾಗಿ ಇದಕ್ಕೆ ಎಲ್ಲೆಲ್ಲಿ ಎಲ್ಲಿಂದ ಆದಾಯ ಬರುತ್ತೆ ಅಂದರೆ ಭಾರತದಿಂದ ನಲವತ್ತು ಪರ್ಸೆಂಟು, ಅಮೆರಿಕಾದಿಂದ ಮೂವತ್ತ್ಮೂರು ಪರ್ಸೆಂಟು, ಯುರೋಪಿನಿಂದ ಹದಿನಾಲ್ಕು ಪರ್ಸೆಂಟು, ಆಸ್ಟ್ರೇಲಿಯಾದಿಂದ ಆರು ಪರ್ಸೆಂಟು ಮತ್ತು ಅದರ್ ಕಂಟ್ರೀಸಿಂದ ಸೆವೆನ್ ಪರ್ಸೆಂಟ್. ಫೆಬ್ರವರಿ ಇಪ್ಪತ್ನಾಲ್ಕರ ಹೊತ್ತಿಗೆ ಈ ಕಂಪನಿಯು ಇಪ್ಪತ್ತೆಂಟು ದೇಶಗಳಲ್ಲಿ ನೇರ ಉಪಸ್ಥಿತಿಯೊಂದಿಗೆ ವ್ಯಾಪಾರ ಮಾಡುತ್ತಿದೆ. It has a pan India presence in all states, major international locations including Belgium, Middle East, U S A and Indonesia. The company has four hundred distributors, ನಾಲ್ಕು ನೂರ ಒಂದು ಹೆಚ್ಚು ವಿತರಕರು ಮತ್ತು ಎರಡು ಮಿಲಿಯನ್ ಕಂಪ್ರೆಸರ್ಗಳನ್ನು ಹೊಂದಿದೆ. ಇದರ ಕನ್ಸ್ಟ್ರಕ್ಷನ್ ನೋಡೋದಾದ್ರೆ the company manufacturing facilities spread across three countries, ಮೂರು ಕಂಟ್ರಿಗಳಲ್ಲಿ ಇದೆ ಅದು. L G Foundry manufacturing high precision grey and S G iron castings. ಇನ್ನು ಮೋಟಾರ್ ಮ್ಯಾನುಫ್ಯಾಕ್ಚರಿಂಗ್ ನೋಡೋದಾದ್ರೆ plan to manufacture highly efficient and reliable motor for captive consumption. Rotair S P A Italy designs and manufactures portable compressors, multifunctional Dumpers and hydraulic breakers. L G Source Compressors Limited has expanded operations by opening a new manufacturing facility in Coimbatore at a cost of rupees forty crore. ಕಂಪನಿಯು ಉತ್ಪಾದನೆ ಜವಳಿ, ಫಾರ್ಮಾ, ಕೃಷಿ, ಗಣಿಗಾರಿಕೆ, ವಾಹನ ನಿರ್ಮಾಣ, Dollar Jubilant, Tata Motors Pharma, UltraTech Cement, J S W Steel, Adani Power, H L Relaxo, H A L Relaxo ಇವರೆಲ್ಲರೂ ಇವರ ಕ್ಲೈಂಟ್ಸ್ ಆಗಿದ್ದಾರೆ ಈ ಕಂಪನಿಗೆ. ಇವತ್ತಿನ ಒಂದು ಪ್ರೈಸ್ ನೋಡೋದಾದ್ರೆ, ನಾನು ಈ ವಿಡಿಯೋ ಮಾಡಬೇಕಾದ್ರೆ ಇದರ ಪ್ರೈಸ್ ಎಷ್ಟಿದೆ ಅಂದರೆ six hundred and seventy seven rupees thirty paise ಇದೆ. ಟೂ ರುಪೀಸ್ ಕಡಿಮೆ ಇದೆ ನಿನ್ನೆಗಿಂತ ಕಂಪೇರ್ ಮಾಡೋದಾದ್ರೆ. ಇವತ್ತಿನ ಪ್ರೈಸ್ ಲೋ ಅಂದರೆ six hundred and sixty six rupees sixty paise and today's high ಎಷ್ಟಂದರೆ six hundred and eighty eight rupees seventy five paise. Fifty two weeks high and low ನೋಡೋದಾದ್ರೆ four hundred sixty six rupees eighty paisa is the fifty two week low and seven hundred ninety eight rupees ninety five paisa is the fifty two week high. ಇನ್ನಿದ್ರ ಫಂಡಮೆಂಟಲ್ಸ್ ನೋಡೋದಾದ್ರೆ that's very important factor. Market capitalisation is twenty one thousand four hundred eighty eight crore ಇದೆ ಅದರ market cap. Twelve months P ratio ನೋಡಿದ್ರೆ sixty six point two eight, P B ratio thirteen point three four, industry P E fifty six point one one, debt to equity ratio zero point four zero, that's good. Less than one hundred, that's comparatively good. The debt to equity ratio okay. R O E nineteen point three six percent, E P S ten point two three, dividend yield zero point two nine percent, book value fifty point eight four, face value one. ಈಗ ಅದರದ್ದು ರೆವೆನ್ಯೂ ನೋಡೋದಾದ್ರೆ, ಇಯರ್ಲಿ ರೆವೆನ್ಯೂ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾವಿರದ ಐನೂರ ಎಂಬತ್ತು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರದ ಒಂದೂರ ಎಂಟು ಕೋಟಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಸಾವಿರದ ಎರಡು ನೂರ ಎಪ್ಪತ್ತ್ಮೂರು ಕೋಟಿ ಇನ್ಕ್ರೀಸ್ ಆಗ್ತಾ ಇದೆ ಅದು ರೆವೆನ್ಯೂ. ಆ ಪ್ರಾಫಿಟ್ ಕೂಡ ನೋಡೋಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅದರ ಪ್ರಾಫಿಟ್ ನೂರ ಎಪ್ಪತ್ತೆಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರು ಅಂದ್ರೆ ಮುನ್ನೂರ ಎಪ್ಪತ್ತೊಂದು ಕೋಟಿ, ಆಲ್ಮೋಸ್ಟ್ ಅದು ಡಬಲ್ ಆಗಿದೆ ಅಂತ ಅರ್ಥ. ಆಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ಹನ್ನೆರಡು ಕೋಟಿ ಆಗಿದೆ, ಸ್ವಲ್ಪ ಕಡಿಮೆ ಆಗಿದೆ ಕಂಪ್ಯಾರಿಟಿವ್ಲಿ. ಆಮೇಲೆ ಈಗ ಅದರದ್ದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ retail and others thirty four point three four, retailers ನಮ್ಮಂತ ಜನ ತೊಗೊಂಡ್ರು retailers thirty four point three four, promoters thirty one point one nine. ಇದು ಸ್ವಲ್ಪ ಕಡಿಮೆ ಅನಿಸ್ತದೆ, ಒಂದು ಫಿಫ್ಟಿ ಮೇಲೆ ಇರಬೇಕಾಯ್ತು, ಬಟ್ it's okay. ಕೆಲವೊಂದು ಕಂಪನಿ ಕಡಿಮೆ ಇದ್ರೂ ಕೂಡ ಅದರ ಉಳಿದ ಆಸ್ಪೆಕ್ಟ್ನಲ್ಲೂ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ನೋಡಿದ್ರೆ ತುಂಬಾ ಅದ್ಭುತ ಮತ್ತು ಆಶ್ಚರ್ಯ ಅನಿಸ್ತದೆ. ಇಪ್ಪತ್ತೊಂಬತ್ತು point four seven percent, twenty nine point four seven percent foreign institutions ಇದ್ದಾರೆ ಅಲ್ಲಿ. That's a remarkable number. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಸೆಬಿ ರಿಜಿಸ್ಟರ್ಡ್ ಅನಲಿಸ್ಟ್ ಅಲ್ಲ. Whatever I said is only for study purpose and academic purpose. ಮತ್ತೆ ನಿಮಗೆ ನಾನು ತಿಳಿಸಿ ತಿಳಿಯಬಯಸುವುದೇನೆಂದರೆ, ಈಗ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಮತ್ತು ಪೋರ್ಟ್ಫೋಲಿಯೋ ಸೆಟ್ಟಿಂಗ್ ಕುರಿತಾಗಿ ನಿಮಗೆ ಏನಾದರೂ ಸಂಶಯಗಳಿದ್ರೆ, ನಿಮಗೆ ಅಂಥ ಸೇವೆಗಳನ್ನ ಅವಶ್ಯಕತೆ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ಲಿ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಬೇಕಾದಂಥ ಸೇವೆಗಳನ್ನು ನಾವು ಒದಗಿಸ್ತೀವಿ. ಹಾಗೂ ನಮ್ಮದು ವಾಟ್ಸಪ್ ಕಮ್ಯುನಿಟಿ ಇದೆ, ಇಲ್ಲೇ ಕಾಣುವಂಥ ವಾಟ್ಸಪ್ನಲ್ಲಿ ನೀವು ಜಾಯ್ನ್ ಆಗಿ ಅಪ್ಡೇಟ್ಗಳು, ಶೇರ್ ಮಾರ್ಕೆಟ್ ಸಂಬಂಧಪಟ್ಟಂಥ ಅಪ್ಡೇಟ್ಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು.